ನಮ್ಮ ಜಿಲ್ಲಾ ಗೌರವ ಅಧ್ಯಕ್ಷರಾದಂಥ ವಿಶಾಲ್ ದರ್ಗಿ ಅವರು, ಜಿಲ್ಲಾ ಉಪಾಧ್ಯಕ್ಷರಾದಂಥ ಸಂಪತ್ ಕುಮಾರ್ ಒಳಕೇರಿ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಅರುಣ್ ಭರಣಿ ಅವರು, ಜಿಲ್ಲಾ ಕಾರ್ಯದರ್ಶಿಯಾದಂಥ ಚಂದ್ರಕಾಂತ್ ವಾಲಿ ಅವರು, ಜಿಲ್ಲಾ ಖಜಾಂಚಿಯಾದ ಪ್ರಭು ಪಟ್ಟಣ ಅವರು ಆಗಮಿಸಿದ್ದಾರೆ. ಇವತ್ತಿನ ಉದ್ದೇಶ ಇಷ್ಟೇ, ನಮ್ಮ ರಾಜ್ಯದಲ್ಲಿ ನಡೀತಂಥ ಅದು ಗುಲ್ಬರ್ಗದಲ್ಲಿ 5ನೇ ತಾರೀಕಿನ ನಡೀತ ಜಾತೀಯ ಜನಗಣತಿಯ ಒಂದು ನಿರುತ್ಸಾಹವನ್ನು ಕುರಿತು ಮಾತಾಡಿ. ಸರ್ಕಾರದ ಉದ್ದೇಶ ಏನಾಗಿತ್ತು, ಮನೆ ಮನೆಗೆ ಹೋಗಿ ಒಂದು ಕುಟುಂಬ ಕೂಡ ಇದರಿಂದ ತಪ್ಪಿ ಹೋಗಬಾರ್ದು ಉದ್ದೇಶದಿಂದ ಸರ್ಕಾರವು 5ನೇ ತಾರೀಕಿನಿಂದ ಜನಗಣತಿ, ಜಾತಿ ಜನಗಣತಿ ಪ್ರಾರಂಭ ಮಾಡಿತ್ತು. ಆದರೆ ಈ ಜಾತಿ ಗಣತಿಯಲ್ಲಿ ಅನೇಕ ಲೋಪದೋಷಗಳನ್ನು ಕೂಡಿದೆ. ಇಲ್ಲಿವರೆಗೆ ಸುಮಾರು ನಾವು ನಮ್ಮ ಗುಲ್ಬರ್ಗ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ತಾಲೂಕು ಹೆಡ್ ಕ್ವಾರ್ಟರ್ಗೆ ಹೋಗಿ ನಮ್ಮ ಸಮಿತಿಯನ್ನು ಭೇಟಿ ಕೊಟ್ಟಾಗ ಬರುವ ಸಮಸ್ಯೆ ಏನಂದ್ರೆ, ಇಲ್ಲ ನಮ್ಮಲ್ಲಿ ಸರ್ವರ್ ಬಂದಿಲ್ಲ ಸರ್, ಮತ್ತು ಗಣಿತದಾರರಿಗೆ ಸರಿಯಾಗಿ ಒಂದು ತರಬೇತಿ ಆಗಿಲ್ಲ. ಕೇವಲ 3 ಗಂಟೆ ಅವರು ತರಬೇತಿ ಮಾಡಿ ಅವ್ರಿಗೆ ಕಳಿಸಿದ್ರ ಅವ್ರನ್ನ ಯಾವ ಡಾಕ್ಯುಮೆಂಟ್ ಏನು ಮಾಡ್ಬೇಕಂಬುದು ಕೂಡ ಅವ್ರಿಗೆ ಸರಿಯಾದ ಮಾಹಿತಿ ಇಲ್ಲ. ನಿಯಮದ ಪ್ರಕಾರ ವೋಟರ್ ID ಇರ್ಬೋದು, ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಇಟ್ಕೊಂಡು ಜಾತಿ ಗಣತಿ ಮಾಡ್ಬೇಕಂತ ಸರ್ಕಾರದ ಒಂದು ನಿರ್ದೇಶನ ಇದೆ. ಆದ್ರೆ ಒಬ್ಬೊಬ್ಬ ಗಣಿತದಾರ ಒಂದೊಂದು ಹೇಳ್ತಿದ್ದಾರೆ, ನಮ್ಗೆ ವೋಟರ್ ಲಿಸ್ಟ್ ಕೊಟ್ಟಾರ, ನಾವು ವೋಟರ್ ಲಿಸ್ಟ್ ತೊಗೊಂಡು ಮನೆಗೆ ಹೋಗ್ತೀವಿ, ಆ ವೋಟರ್ ಲಿಸ್ಟ್ನಲ್ಲಿ ಇದ್ದವ್ರದ್ದು ಮಾತ್ರ ನಾವು ಗಣಿತಿಯಲ್ಲಿ ತೋತೀವಿ ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನೊಬ್ರ ಹತ್ರ ಇಲ್ಲ, ನಾವು ರೇಷನ್ ಕಾರ್ಡ್ ಇದ್ರೆ ಮಾತ್ರ ನಾವು ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೊಬ್ರಿಗೆ ಹೇಳ್ತಿಲ್ಲ, ರೇಷನ್ ಕಾರ್ಡು ಮತ್ತು ವೋಟರ್ ID ಮತ್ತು ಆಧಾರ್ ಕಾರ್ಡ್ ಮೂರು ಇದ್ರೆ ಮಾತ್ರ ನಾವು ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಮೂರು ಇದ್ರೂ ಕೂಡ ಒಂದು ಗಣಿತದಾರನ ದತ್ತಾಂಶವನ್ನು ಸಂಗ್ರಹ ಮಾಡಬೇಕು ಸುಮಾರು 30-40 ನಿಮಿಷ ಇರ್ತದ. ಮಧ್ಯದಲ್ಲಿ ಸರ್ವರ್ ಹೋಗ್ಬಿಟ್ರ ಅವ್ರು ಅಲ್ಲಿಗೆ ಬಿಟ್ಟು ಹೋಗ್ತಾರ, ಅಲ್ಲಿಗೆ ಹೋಗ್ಬಿಟ್ರೆ ಮತ್ತೆ ನೆಕ್ಸ್ಟ್ ಆ ಮನೆಗೆ ಬರಲ್ರ. ಸುಮಾರು ಹಳ್ಳಿಗಳಲ್ಲಿ ಇದೇ ತರ ಆಗ್ಯದ. ಜಿಲ್ಲಾಧಿಕಾರಿಗಳು ಇದೇನು ಕುರಿತು ನಾವು ಹೇಳಿದೀವಿ, ಸರಿಯಾಗಿ ಮಾಹಿತಿ ಇಲ್ಲ. ಮತ್ತ ಏನು ಗಣಿತಿದಾರಲ್ಲ ಟೋಟಲ್ ಅವ್ರ ಮೇಲೆ ಕಂಟ್ರೋಲ್ ಇಲ್ಲ ಸರ್. ಯಾರೋ ಮನೆ ಕೂತು ತಮ್ಮ ತಮ್ಮ ಬೇರೆಯವರು ಖಾಸಗಿ ವ್ಯಕ್ತಿಗಳು ಕೂಡ ಕೂತು ಕೂಡ ಈ ಒಂದು ದತ್ತಾಂಶ ಸಂಗ್ರಹ ಮಾಡುವ ಕೆಲಸ ಕೂಡ ನಡೆದಿಲ್ಲ ಗುಲ್ಬರ್ಗದಾಗ. ಮತ್ತು ಇದರಲ್ಲಿ ಏನಾಗ್ಯದ, ಸಮಾಜ ಕಲ್ಯಾಣ ಇಲಾಖೆಯ ಒಂದು ಇದು ಕಂಟ್ರೋಲ್ ಇರೋದ್ರಿಂದ ಈ ಯಾರು ಕೂಡ ಅಷ್ಟೊಂದು ಇಂಟ್ರೆಸ್ಟ್ ಬೇರೆ ಇಲಾಖೆ ತೋರಲ್ಲ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳ ಗಮನ ಹರಿಸಬೇಕಾಗಿತ್ತು. ಈ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸದೆ ಕೇವಲ ಒಂದು ಕಾಟಾಚಾರಕವಾಗಿ ಚಾಲನೆ ಕೊಟ್ಟು ಇಲ್ಲಿ ಬಿಟ್ಟುಬಿಟ್ರಷ್ಟೇ. ಅಲ್ಲಿ ಏನು ನೋಡ್ರಿ, ಎಕ್ಸಾಂಪಲ್ 30ರಿಂದ 40% ಮಾತ್ರ ಆಗ್ಯದ. ಒಂದು ಸಪೋಸ್ ಇಲ್ಲಿ CAB colony ಅಂತ ದೊಡ್ಡ 3000 ಕುಟುಂಬಗಳವ, ಆ 3000 ಕುಟುಂಬಕ್ಕೆ ಒಬ್ಬರೇ ಒಬ್ಬರು ಗಣತಿಯನ್ನು ನಿಯೋಜನೆ ಮಾಡಿದ್ದಾರೆ ಸರ್. ಇನ್ನೂ ಅಲ್ಲಿ 25% ಕೂಡ ಅಲ್ಲಿ ಗಣತಿಗಳಾಗಿಲ್ಲ. ಮತ್ತು ಇನ್ನೊಂದು ವಿಷಯ ಏನಂದ್ರ, ಈ ಒಂದು ಸೇಡಂ ತಾಲೂಕಿನಲ್ಲಿ ಸುಮಾರು 10-15 ಕುಟುಂಬಗಳಿಗೆ ಏನಾಗ್ಯದ ಪರಿಸ್ಥಿತಿ ಅಂದ್ರೆ, ಅವರು ಎಷ್ಟಿದಲ್ಲಿ ಹೋಗ್ಬಿಟ್ರೆ ಸರ್.
ಬ್ಯಾಕ್ವರ್ಡ್ ಕಮ್ಯುನಿಟಿ ಹೋಗ್ಬಿಟ್ಟದ. ಅವ್ರ ಮನ್ಯಾಗೆಲ್ಲ ಆಧಾರ್ ಕಾರ್ಡ್ಗಳವ, ಅವ್ರ ಮನೆಯೆಲ್ಲ ಕಾಸ್ಟ್ ಸರ್ಟಿಫಿಕೇಟ್ ಅದ, ಆ ಕಾಸ್ಟ್ ಸರ್ಟಿಫಿಕೇಟ್ SC ಹೊಲೆ ಅಂತದ. ಆದ್ರೆ ರೇಷನ್ ಕಾರ್ಡ್ ಎಂಟ್ರಿ ಮಾಡಿದಾಗ ಅವರು ಏನದ ಬ್ಯಾಕ್ವರ್ಡ್ ಕಮಿಟಿ ಮತ್ತು ST ಇದು ಬರ್ತಾ ಇದೆ. ಅದಕ್ಕೆಲ್ಲ ಯಾರು ಹೊಣೆಗಾರರು? ಅದಕ್ಕೆಲ್ಲ ಸರ್ಕಾರದ ವ್ಯವಸ್ಥೆ ಹೊಣೆಗಾರ ಆಗ್ಯದ. ಆ ಪಾಪ ಅವ್ರನ್ನ ಗಣತಿ ಮೇಲೆ ಗಣತಿಯಿಂದ ಅವ್ರಿಗೆ ಹೊರಗಿಟ್ಟರು. ಆ ಕೂಡಲೇ ಜಿಲ್ಲಾಧಿಕಾರಿಗಳಿದ್ದಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು. ವಹಿಸಿ ಅಲ್ಲಿ ಏನ್ ನಡೆದದ ಆ ಸೇಡಂ ಭಾಗದಾಗ ಏನದ ಒಂದ್ ಎಷ್ಟು ನಮ್ಮ ಗಮನಕ್ಕೆ ಬಂದು ಮಾತ್ರ 10-15 ಕುಟುಂಬವ, ಸುಮಾರು ಕುಟುಂಬಗಳು ಇರುವಂತ ಸಮಸ್ಯೆ ಕೂಡ ಇವತ್ತಿನ ದಿನಕ್ಕೆ ನಮಗೆ ಕಾಣ್ತಾ ಇದೆ. ಅದಕ್ಕ ಜಿಲ್ಲಾಧಿಕಾರಿಗಳು ಹೋಗಿ ಆ ST certificate ಅದು ಎಂಟ್ರಿ ಮಾಡೋರು ಯಾರು ಹೊಣೆಗಾರರು? ನಿಜವಾದ ಒಂದು ಶೆಡ್ಯೂಲ್ ಕಾಸ್ಟ್ ಅಂದ್ರೆ ಹೊಲೆಯ ಸಮುದಾಯಕ್ಕೆ ಒಂದು ಅನ್ಯಾಯ ಆಗ್ತದ. ಅದಕ್ಕೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕು ಅದ್ರ ಕಡೆ. ಮತ್ತು ಇನ್ನೊಂದು ಇಲ್ಲಿ ನಮ್ಮ ಒಂದು ಊಹೆ ಪೂಹೆಗಳ ಪ್ರಕಾರ ಬೇಡ ಜಂಗಮರ ಹೆಸರುಗಳನ್ನು ಮ್ಯಾಕ್ಸಿಮಮ್ ಸೇರುತ್ತ ಪ್ರಯತ್ನ ಕೂಡ ನಡೆದಿದೆ. ನಮ್ಮ ಭಾಗದಲ್ಲಿ ಬೇಡ ಜಂಗಮರು ಇಲ್ಲ. ಆದ್ರೂ ಕೂಡ ಕೆಲವರು ಇದ್ರೂ ಕೂಡ ಅವುಗಳ ಸರಿಯಾಗಿ ಪರಿಶೀಲನೆ ಮಾಡಿ. ಈ ನಮ್ಮಲ್ಲಿ ಹೆಂಗ್ ಕೇಳ್ತಾರಪ್ಪ ನೀವು, ನಿಮ್ಗ ಈ ಬೂತ್ ವೈಸ್ ಆನ್ಲೈನ್ ಮಾಡುವಾಗ RD number compulsory ಕೇಳ್ತಾರೆ ಮೂರನೇ ಹಂತದಾಗ. ಆ ತರ RD number ಅವ್ರದ್ದು ಏನಾದ್ರು ಇದ್ರ ಅವಾಗ ನೀವು ಸೇರ್ಪಡೆ ಮಾಡಿ ಪರವಾಗಿಲ್ಲ. ಆ ಸುಮ್ಮನೆ ಒಂದು ಈ ನಮ್ಮ ಸಾಮಾನ್ಯ ಗಣತಿ ಮಾಡೋ ನಾವು ಬೇಡ ಜಂಗಮ ಬೇಡ ಜಂಗಮ ಎಂಟ್ರಿ ಮಾಡೋದು ಅದು ನಮ್ಮ ಖಂಡನೆ ಆಗ್ಯದ. ಅದಕ್ಕೆ ಸರ್ಕಾರ ಏನಾದ ಅದಕ್ಕೆ ಗಂಭೀರವಾಗಿ ಏನಾದ್ರು ವಿಷಯ ತೆಗೆದುಕೊಳ್ಬೇಕು.